ಹಲೋ ಫ್ರೆಂಡ್ಸ್ ನನ್ನ ಚಾನಲ್ಗೆ ಸ್ವಾಗತ ಈಗ ತಾನೇ ಕೇಳಿ ಬರ್ತಾ ಬರ್ತಾಯಿದ್ದರೋ ಸುದ್ದಿ ಏನಂದರೆ ವರುಣ್ ಆರಾಧ್ಯ ವರ್ಷ ಕವೇರಿ ನಿಮಗೆಲ್ಲ ಗೊತ್ತಾಯಿತು ತುಂಬ ನಾಲ್ಕು ವರ್ಷದಿಂದ ಪ್ರೀತಿ ಮಾಡಿ ಹಾಗೆ ಬ್ರೇಕಪ್ ಆಯಿತು ಅದು ಕೂಡ ಏನೋ ಫ್ರ್ಯಾಂಕ್ ಹಾಗೆ ಹೀಗೆ ಅಂತ ಹೇಳಿ ಅದು ಅದಕ್ಕೆ ತೆರೆ ಬಿತ್ತು ಅದು ನಿಜವಾಗ್ಲೂ ಅವರಿಬ್ಬರು ಬ್ರೇಕಪ್ ಮಾಡಿಕೊಂಡು ಬೇರೆ ಬೇರೆ ಕೂಡ ಆದರೂ ಇಲ್ಲಿ ನೋಡಬೇಕಾದ್ರೆ ಇನ್ನೊಂದು ಸುದ್ದಿ ಹೊರಬೀಳ್ತಾ ಇದೆ ಏನಪ್ಪ ಅಂತಂದರೆ ವರ್ಷ ಕವೇರಿಗೆ ವರುಣ್ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಹೌದು ಫ್ರೆಂಡ್ಸ್ ಅವರು ಅವರು ಜಾಸ್ತಿ ಚಿತ್ರಗಳನ್ನು ವಿಡಿಯೋಗಳನ್ನು ಇಟ್ಕೊಂಡು ಈ ರೀತಿಯಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ವರ್ಷ ಕಾವೇರಿ ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಈಗ ವರುಣ ಆರಾಧ್ಯ ಮೇಲೆ ಅದೇನಂದರೆ ವರ್ಷ ಕಾವೇರಿ ಅಂತ ಈಗ ಫಸ್ಟ್ ಅವರು ಮಾಜಿ ಆಗಿದ್ದರು ಈಗ ನೆಕ್ಸ್ಟ್ ಬೇರೆ ಅವ್ರ ಜೊತೆ ಈಗ ವರುಣ ಆರಾಧ್ಯ ಇರೋ ಕಾರಣ ಹೀಗಾಗಿ ಅವ್ರ ಬಗ್ಗೆ ಏನಾದರೂ ಲೀಕ್ ಮಾಡಿದರೆ ನಾನು ನಿನ್ನ ಫೋಟೋಸ್ಗಳನ್ನ ಬಿಡ್ತೀನಿ ಹೊರಗಡೆ ಅಂತ ಹೇಳಿ ವರ್ಷ ಕಾವೇರಿಗೆ ಇವರು ಬೆದರಿಕೆ ಹಾಕಿರೋದಾಗಿ ಇಲ್ಲಿ ಕಂಪ್ಲೇಂಟಲ್ಲಿ ಉಲ್ಲೇಖ ಮಾಡಲಾಗಿದೆ ಸೊ ವರ್ಷ ಕಾವೇರಿ ಅವರು ಈ ರೀತಿಯಾಗಿ ವರುಣ ಆರಾಧ್ಯ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಸೊ ಈ ರೀತಿಯಾಗಿ ಇವರು ಈ ಥರ ಆಗ್ತಾರೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ ಯಾಕಂದರೆ ಒಂಥರ ಇನ್ಫ್ಲೂಯೆನ್ಸರ್ ಕೂಡ ಆಗಿದ್ದರು ಚೆನ್ನಾಗೇ ಜೋಡಿ ಇತ್ತು ಎಲ್ಲರಿಗೂ ಕೂಡ ಬೇಜಾರಾಯಿತು ಇವರು ಬ್ರೇಕಪ್ಪಾಗಿ ಈಗ ನೋಡಿದರೆ ಈ ರೀತಿಯ ತಿರುವನ್ನು ಇವರು ರಿಲೇಶನ್ಶಿಪ್ ಪಡ್ಕೊಳ್ತಾ ಇದೆ ಹಂಗೆಲ್ಲ ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ ಹಾಗೆ ಯಾರು ಇದರಲ್ಲಿ ಕರೆಕ್ಟು ಯಾರು ತಪ್ಪು ಅನ್ನೋದು ಕೂಡ ನೀವು ಕಮೆಂಟ್ ಮೂಲಕ ಇಲ್ಲಿ ಹಾಕ್ಬೋದಾಗಿದೆ ಸೊ ಇಂತಹ ವಿಷಯಗಳಿಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್ ಪ್ಲೀಸ್ ಸಬ್ಸ್ಕ್ರೈಬ್